ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹೇಳಿ ಅಣ್ಣ.
ಸರ್, ನಮ್ಗೆ ಬಜಾಜ್ ಮ್ಯಾಕ್ಸಿಮಮ್ ಗಾಡಿ ಕಳ್ಸ್ಕೊಡಿದ್ರಿ, ಸಿ ಟಿ ವೆಹಿಕಲ್ಲು.
ಹೌದು.
ಮಾಡಲ್ ರೀ ಸರ್?
ಮಾಡೆಲ್ ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್, ಇಪ್ಪತ್ತೆರಡು ರಿಜಿಸ್ಟ್ರೇಷನ್ ಸರ್.
ಇಪ್ಪತ್ತೊಂದು ಇಪ್ಪತ್ತೆರಡಾ ಮಾಡಲು?
ಹಾಂ, ಇಪ್ಪತ್ತೊಂದು ಅಂದರೆ ಇಪ್ಪತ್ತೊಂದು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತೊಂಬತ್ತು.
ಅದೇ. ಓಕೆ. ಹ್ಞೂ ಹ್ಞೂ ಓಕೆ ಸರ್.
ಓಕೆ.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ನಾನೇ, ಸಿಂಗಲ್ ಓನರ್ ಸರ್.
ಸಿಂಗಲ್ ಓನರಾ?
ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರನಾ?
ಹೌದು.
ಓಕೆ, ಜೆನ್ಯೂನ್ ರನ್ನಿಂಗ್ ಇದೆಯಾ ಸರ್ ಇದು?
ಸಾರಿ?
ಸರ್, ಇದು ಶೋರೂಮ್ ಹಿಸ್ಟ್ರಿನಾ?
ಶೋರೂಮ್ ಇಷ್ಟು, ಫುಲ್ ಶೋರೂಮ್ ಅಷ್ಟೇ. ಅದ್ರದ್ದು ಕೆಲಸ ಇದು ಇದು ಎಲ್ಲ ಶೋರೂಮಲ್ಲೇ ಮಾಡಿಸಿರೋದು.
ಹೌದಾ?
ಹೊರಗಡೆ ಏನೂ ಯಾವ ಗ್ಯಾರೇಜ್ಗೂ ತಗೊಂಡು ಹೋಗಲಿಲ್ಲ.
ಹ್ಞೂ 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 ಓಕೆ.
ಹಾಂ.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ?
ಟೈರ್ ಮೂರು ರೀಸೋಲ್ ಇರೋದು ಸರ್.
ಓಕೆ.
ಸ್ಟೆಪ್ನಿ ಯಾರೋ ಕದ್ಕೊಂಡು ಹೋದರು.
ಹೌದಾ?
ಸ್ಟೆಪ್ನಿ ಇಲ್ಲ.
ಹಾಂ ಹಾಂ ಓಕೆ.
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಕಂಡೀಷನ್ ಎಲ್ಲ ಯಾವ ಥರ ಇದೆ sir?
Show showroom condition sir.
Showroom condition ಇಟ್ಟಿದ್ರೆ ಪೂರ್ತಿ ಗಾಡಿ ಸಂಪೂರ್ಣ?
ಹಾಂ, ಎಲ್ಲ ಎಲ್ಲ ಶೋರೂಮ್ ಕಂಡೀಷನಲ್ಲೇ ಇದ್ದೀನಿ. ಫುಲ್ ಟ್ಯಾಂಕ್ ಹೊಡೆದ್ರೆ ಮುನ್ನೂರು ಕಿಲೋಮೀಟ್ರ್ ಬರ್ತಿ ಓಡುತ್ತೆ ಗಾಡಿ.
ಹೌದಾ? ಓಕೆ. ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇಲೆ ಮೈನರ್ ಕೆಲಸ ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಮತ್ತು ಏನಾದರೂ ಪ್ರಾಬ್ಲಮ್ ಇದೆಯಾ ಗಾಡಿ ಮೇಲೆ?
ಹ್ಞೂ. ಆಕ್ಸಿಡೆಂಟು ಅಂತ ಏನಿಲ್ಲ, ಬಟ್ ಸಣ್ಣ ಒಂದು ಡೆಂಟ್ ಇದೆ.
ಹಾಂ. ಹೌದಾ?
ಹಾಂ.
ಓಕೆ, ಅದು ಬಿಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ?
ಏನಿಲ್ಲ, ಏನಿಲ್ಲ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇರೋದಾ, F C, insurance?
Insurance third party ರನ್ನಿಂಗಲ್ಲಿರೋದು.
ಹೌದಾ? ಹ್ಞೂ.
ಹಾಂ.
ಓಕೆ.
ಅದು ಮತ್ತು ಅದು ರೇಟಲ್ಲಿ ಹೆಚ್ಚು ಕಮ್ಮಿ ಮಾಡ್ಬೋದು ಸರ್.
ಓಕೆ.
ಮತ್ತು ಈ ಒಂದು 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 ವಾರ ಹಿಂದೆ ಬ್ಯಾಟ್ರಿನೂ ಇದಾಯಿತು.
ಹ್ಞೂ. ಓಕೆ, ಬ್ಯಾಟ್ರಿ ಹಾಕ್ಸಿದ್ದೀರಾ?
ಯಾಕಂದರೆ ನಾನು ಯೂಸ್ ಮಾಡ್ತಾಯಿಲ್ಲ. ನಾನಿಲ್ಲಿ ನನಗೆ ಕೆ ಎಸ್ ಆರ್ ಟಿ ಸಿಯಲ್ಲಿ ಕೆಲಸ ಸಿಕ್ಕಿದೆ.
ಹಾಂ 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 ಓಕೆ.
ಅದು ಆದ ಕಾರಣ ನಾನೀಗ ಸೇಲ್ ಮಾಡ್ತಾಯಿದ್ದೀನಿ. ಅವರು ಆಲ್ಮೋಸ್ಟ್ ಒಂದು ಏಳೆಂಟು ತಿಂಗಳಿಂದನೇ ನಾನು ಓಡಿಸ್ತಾ ಇಲ್ಲ. ನಾನು ಬರೀ ಮನೆಗೆ ಹೋಗೋದು ಬರೋದು ಮಾತ್ರ ಅಷ್ಟೇ.
ಹೌದಾ?
ಹಾಂ.
ಓಕೆ ಸರ್, ಇದು ಎಲ್ ಪಿ ಜಿ ಇರೋದಾ, ಸಿ ಎನ್ ಜಿನಾ?
L P G sir.
Okay, ಮೈಲೇಜಲ್ಲಿ ಏನು ಬರುತ್ತೆ?
ಮೈಲೇಜ್ ಅದೇ ಫುಲ್ ಟ್ಯಾಂಕ್ ಹೊಡೆದ್ರೆ ಮುನ್ನೂರು ಕಿಲೋಮೀಟ್ರ್ ಓಡುತ್ತೆ ಸರ್.
ಮುನ್ನೂರು ಕಿಲೋಮೀಟ್ರ್ ತನಕ ಬರುತ್ತಾ?
ಹಾಂ, ಪಕ್ಕ ಓಡುತ್ತೆ.
ಓಕೆ ಸರ್, ಸೀಟ್ ಕವರ್ ಎಲ್ಲ ಕರೆಕ್ಟಾಗಿ ಇದೆಯಾ?
ಏ ಮುಂದ್ಗಡೆದೆಲ್ಲ ಚೆನ್ನಾಗಿದೆ, ಹಿಂದ್ಗಡೆ ಮಾತ್ರ ಸ್ವಲ್ಪ ಹರ್ದಿದೆ ಸರ್.
ಹಾಂ. ಹೌದಾ?
ಹಾಂ, ಮತ್ತು ಬೋಡಿದು ಟಾಪು ಕೂಡ ಚೇಂಜ್ ಮಾಡಬೇಕಾಗುತ್ತೆ. ನಾನು ಟಾಪಿಂದು ಕೆಲಸ ಏನು ಮಾಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದ್ದು ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದೆ, ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿದು ಹಾಕಿದ್ದೀನಿ, ಹಾರ್ನು, ಲೈಟು, ಅದು ಇದು ಅಂತೆಲ್ಲ ಹೇಳಿ.
ಹಾಂ ಹಾಂ ಹಾಂ
ಹಾಂ, ಅದೆಲ್ಲ ಲೆಕ್ಕಕ್ಕೆ ಹಿಡೀಲಿಲ್ಲ.
ಓಕೆ.
ಅದರಲ್ಲಿ ಏನಿದೆ ಅದರಲ್ಲಿ ನಾನು ಯಾವುದೂ ತೆಗೀಲಿಲ್ಲ. ಅದೇ ಯಾರು ಬರ್ತಾರೆ ಅದೆಲ್ಲ ಕೊಟ್ಬಿಡ್ತೀನಿ.
ಅದು ಸಮೇತ ಕೊಡ್ತೀರಾ?
ಎಲ್ಲ ಎಲ್ಲ ಅದರಲ್ಲಿ ಏನಿದೆ ಅದೆಲ್ಲ ಕೊಟ್ಬಿಡ್ತೀನಿ.
ಓಕೆ, ಸಿಸ್ಟಮ್ ಇದೆ, ಮ್ಯೂಸಿಕ್ ಸಿಸ್ಟಮ್ ಕೂಡ?
ಮ್ಯೂಸಿಕ್ ಸಿಸ್ಟಮ್ ಇದೆ, ಫೋಗ್ ಲ್ಯಾಂಪ್ ಇದೆ.
ಹಾಂ.
ಮ ಫ್ಲ್ಯಾಪ್ ಇದೆ, ಅದ್ರ ಹಿಂದ್ಗಡೆ ಗಾಡಿ ಇದೆ.
ಓಕೆ, ನಿಮ್ಗೆ ಯಾವ ಥರ ಬೇಕು ಆ ಥರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಎಲ್ಲ ಮಾಡಿದ್ದೀನಿ.
ಓಕೆ ಸರ್, ಇದು ಲೋನ್ದಾಗ ಐತಿ ಸರ್, ಫುಲ್ ಕ್ಯಾಶ್ದಾಗ ಇರೋದಾ?
ಹಾಂ, ಲೋನ್ ಇದೆ ಸರ್, ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಅವ್ರಿಗೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಯಾರು ತೆಗಿತಾರೆ ಅವ್ರಿಗೆ ನಾನು ಕ್ಲಿಯರ್ ಮಾಡ್ಬಿಟ್ಟು ಕೊಡ್ತೀನಿ.
ಓಕೆ ಸರ್, ರೇಟ್ ಏನು ಹೇಳ್ತಾ ಇದ್ದೀರಾ?
ಸಾರಿ?
ಪ್ರೈಸ್ ಏನು ಹೇಳಕತ್ತೀರಿ ಸರ್?
ರೇಟ್ ಒಂದು ಎಪ್ಪತ್ತು ಸರ್.
ಎಪ್ಪತ್ತು ಸಾವಿರ?
ಹಾಂ, ಒಂದು ಎಪ್ಪತ್ತು.
ಒಂದು ಲಕ್ಷದ ಎಪ್ಪತ್ತು ಸಾವಿರ?
ಹೌದು ಸರ್.
ಓಕೆ, ನೆಗೆಷಿಬಲ್ ಏನಿರುತ್ತೆ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಹ್ಞೂ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಸರ್.
ಏನು ಮಾಡ್ತೀರಾ?
ಇದು ಇನ್ಶೂರ್ ಅದು ಇದೆಲ್ಲ ಅವರೇ ಕಟ್ಟೋದಾದರೆ.
ಲ್ಯಾಪ್ಸ್ ಇದೆಯಾ ಇನ್ಶೂರೆನ್ಸು?
ಇಲ್ಲ, ತೆ ನಾನು ಹೇಳಿದೆಲ್ಲ ತರ್ಡ್ ಪಾರ್ಟಿ ಇದೆ.
ಹೌದಾ, ಹಾಂ.
ಹಾಂ, ಅದು ಫಸ್ಟ್ ಪಾರ್ಟಿಗೆ ಮಾಡಬೇಕಲ್ಲ.
ಹಾಂ ಹಾಂ ಹಾಂ
ನಾನೀಗ ಓಡಿಸ್ ನಾನೀಗ ಓಡಿಸ್ತಾ ಇಲ್ಲವಲ್ಲ ಅಂತೇಳಿ ನಾನು ಕಟ್ಟಲಿಲ್ಲ ಅಷ್ಟೇ.
ಹಾಂ, ಓಕೆ ಸರ್, ಹೇಳಿ.
ಓಕೆ, ಅದು ಅವರೇ ಕಟ್ಟೋದು ಅಂತಾಗಿದ್ದರೆ ನಾನು ಇನ್ನೊಂದು ಹತ್ತು ಸಾವಿರ ಕಮ್ಮಿ ಮಾಡಿಕೊಡ್ತೀನಿ.
ಇನ್ನೊಂದು ಹತ್ತು ಸಾವಿರ ಕಡಿಮೆ ಮಾಡಿ ಕೊಡ್ತೀರಾ?
ಹಾಂ ಹಾಂ.
ಅವರೇ ಕಟ್ಟೋದಾದ್ರೆ ಇನ್ನೊಂದು ಹತ್ತು ಸಾವಿರ ಕಡಿಮೆ ಮಾಡಿಕೊಡ್ತೀರಾ?
ಹಾಂ, ಕಡಿಮೆ ಮಾಡಿಕೊಡ್ತೀನಿ.
Okay sir, final to final ಏನು ರೇಟ್ ಮಾಡಿಕೊಡ್ತೀರಾ?
ಹ್ಞೂ,
ಯಾಕಂದ್ರೆ ನೀವು ಹೇಳಿದ್ದು ಒಂದು ಎಪ್ಪತ್ತು, ಯಾಕಂದರೆ ಒಂದು ನೆಗೆಷಿಬಲ್ ಅಂತ ಇರ್ತೀರ ಒಂದು ಎಪ್ಪತ್ತರಾಗ, ಒಂದು ಫೈನಲ್ ರೇಟ್ ಏನು ಮಾಡಿಕೊಡ್ತೀರಾ?
ಹಾಂ, ಅದೇ ಸರ್, ಒಂದು ಎಪ್ಪತ್ತು, ಒಂದು ಅರವ ಇದು ಒಂದು ಒಂದು ಅರವತ್ತೈದು ಸಿಕ್ಕಿದರೂ ಬಿಡ್ತೀನಿ. ನಾನು ಜಾಸ್ತಿ ಏನು ಕೇಳಲಿಲ್ಲ ಸರ್. ಎರಡು ಸಾವಿರದ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೆರಡು ಸಿಂಗಲ್ ಓನರ್ ಗಾಡಿ ಅದು.
ಒಂದು ಅರವತ್ತೈದು?
ಗಾಡಿ ನೋಡಿ.
ಓಕೆ, ಒಂದು ಅರ್ ಒಂದು ಅರವತ್ತು ಕೊಡ್ತೀರಾ?
ಸರ್, ನನಗೆ ಅದರಲ್ಲಿ ಏನಾದರೂ ಉಳಿಬೇಕಲ್ಲ, ಅದಕ್ಕೆ ಒಂದು ಲಕ್ಷ ಲೋನೇ ಇದೆ.
ಓಕೆ.
ಓಕೆ.
ಎಷ್ಟು ಕೊಡ್ತೀರಾ ಸರ್ ಇವಾಗ ಫೈನಲ್ ನೀವು?
ಒಂದು ಅರವತ್ತೈದು ಕೊಡಿ ಸರ್ ನಿಮ್ಮ ಸರಿ.
ಅರವತ್ತೈದಾ?
ಹಾಂ.
ಓಕೆ, ತಮ್ಮ ಲೊಕೇಶನ್ ಗಾಡಿ ಇರೋದು?
ಜಾಸ್ತಿ ಬೇಡ. ಹಾಂ.
ಲೊಕೇಶನ್ ಸರ್ ಇದು ಇರೋದು?
ಲೊಕೇಶನ್ ಈಗ ಮಂಗಳೂರಲ್ಲಿದೆ ಗಾಡಿ.
ಹಾಂ.
K A twenty one Puttur passing ಗಾಡಿ ಸರ್.
ಓಕೆ ಸರ್, ಇದು ಮಂಗಳೂರಲ್ಲಿ ಇರೋದಾ?
ಹಾಂ, ಈಗ ಮಂಗಳೂರಲ್ಲಿರೋದು ಗಾಡಿ.
ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು, ಇದನ್ನು ಇದಲ್ಲ ಸರ್.
ಓಕೆ, ಯಾವುದಿದೆ ಕಾಂಟ್ಯಾಕ್ಟ್ ನಂಬರ್ದು ಹಾಕಿ ನನಗೆ.
ಅದು ಹಾಕಿದ್ದೀನಿ ನಾನು ನಿಮಗೆ ವಾಟ್ಸಪ್ಪಲ್ಲಿ ಕಳಿಸಿದ್ದೀನಿ ಅದು.
ಹ್ಞೂ, ಓಕೆ ಸರ್, ಅದನ್ನು ಅಪ್ಲೋಡ್ ಮಾಡಿರ್ತೀನಿ ನಮ್ಮ ವಿಡಿಯೋ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಖಂಡಿತ ಖಂಡಿತ.
Okay sir, thank you.
Okay sir.